ನಾವು ಕಲಬುರಗಿ ಜಿಲ್ಲಾ ತಳವಾರ ಮಹೋತ್ಸವ ಜಿಲ್ಲಾ ಘಟಕದಿಂದ ಡಿ ಸಿ ಎಂ ಮತ್ತು ಉಸ್ತುವಾರಿ ಮಿನಿಸ್ಟರ್ ಆದಂತ ಟಿ ಎಂ ಅವರಿಗೆ ಮತ್ತು ಬಿ ಆರ್ ಪಾಟೀಲ ಮತ್ತು ಅಜಯ್ ಡಾಕ್ಟರ್ ಅಜಯ್ ಸಿಂಗ್ ಅವರಿಗೆ ಮನವಿ ಪತ್ರ ಕೊಟ್ಟಿವಿ ಏನ್ ಕಾರಣ ಅಂದ್ರೆ ಓದ್ ತಿಂಗಳ ಏಳನೇ ತಾರೀಕು ಎರಡನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತ್ ಒಂದು ಸುತ್ತೋಲೆ ಮಾಡ್ಯಾರ ಕರ್ನಾಟಕ ಸರ್ಕಾರ ಅಧೀನ ಸಿ ಎಂ ಅಧೀನ ಕಾರ್ಯ ಕಾರ್ಯದರ್ಶಿ ಒಂದು ಸುತ್ತೋಲೆ ಮಾಡ್ಯಾರ ಒಂದು ಗೊಂದಲದ ಸುತ್ತೋಲೆ ಮಾಡ್ಯಾರ ಸುತ್ತೋಲೆ ಏನಪ್ಪಾ ಅಂದ್ರ ಕೆಟಗಿರಿ ಒಂದರದಾಗ ತಳವಾರಿ ಇರ್ತಾರ ಆ ತಳವಾರಿಗೆ ವರ್ತಪಡಿಸಿ ಪರಿಶಿಷ್ಟ ಪಂಗಡ ಸರ್ಟಿಫಿಕೇಟ್ ಕೊಡ್ಬೇಕು ಸುತ್ತೋಲೆ ಆ ನಾವು ಕೆಟಗಿರಿ ಒಂದರದಾಗ ತಳವಾರಿ ಇಲ್ಲ ಅದು ಒಂದೇ ಪ್ರಶ್ನೆ ಈ ಸುತ್ತೋಲೆ ಇದು ಈ ಮೆಟ್ರಾ ಅದೇ ನಾಯಕ ಸಮಾಜದವರು ಆಲ್ರೆಡಿ ಈಗ ಹೈಕೋರ್ಟ್ ನಲ್ಲಿ ದಾವೆ ನಡೆದ ಇದ್ರ ಬಗ್ಗೆ ಕೋರ್ಟ್ನಾಗ ಇದ್ದ ವಿಷಯದಾಗ ಯಾವ ಸುತ್ತೋಲೆ ಮಾಡಬಾರ್ದು ಸರ್ಕಾರ ಅಂದ್ರೂ ಕೂಡ ಈ ಸುತ್ತೋಲೆ ಮಾಡ್ರೆ ಈ ಸುತ್ತೋಲೆ ಎರಡಿಲ್ಲ ಮೂರು ಮೂರ್ ದಿನದಲ್ಲಿ ವಾಪಸ್ ತಕ್ಕೋಬೇಕು ತಕ್ಕೊಲಿ ಇಲ್ಲಾಂದ್ರ ಎಲ್ಲಾ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಜಿಲ್ಲಾದಲ್ಲಿ ಮತ್ತು ಎಲ್ಲಾ ತಾಲೂಕಿನಲ್ಲಿ ನಲ್ಲಿ ನಮ್ದು ಹೋರಾಟ ಮಾಡ್ಬೇಕಾತ ಮುಂದೆ ನಮ್ದೇ ಸರ್ಕಾರದ ಸರ್ಕಾರ ವಿರುದ್ಧವೇ ನಮ್ಮ ಸರ್ಕಾರ ವಿರುದ್ಧವೇ ನಾಯಕ ಸಮಾಜದವರು ಕೋರ್ಟಿಗೆ ದಾವೆ ಹಾಕ್ಯಾರ ಆದ್ರೂ ಕೂಡ ಮತ್ತ ಅವ್ರ ಪರವಾಗಿ ಒಬ್ಬರು ಸಹಕಾರ ಜಾರಕಿಹೊಳಿ ಮಾತು ಕೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಹ್ ಇಲ್ಲದ ಸುಳ್ಳು ಸುಳ್ಳು ಒಂದು ಸುತ್ತೋಲೆ ಆದೇಶ ಅಂದ್ರೆ ಇದು ಕಾನೂನು ಬೈರ ಇದಕ್ಕೆ ನಾವು ಖಂಡನೆ ಮಾಡ್ತೀವಿ ಕಲಬುರಗಿ ಜಿಲ್ಲಾ ತಳವಾರ ಮಹಾಸಭಾ ಘಟಕದಿಂದ ಮೂರ್ ನಾಲ್ಕು ದಿನದಲ್ಲಿ ಇದು ಹಿಂಪಡಿಬೇಕು ಯಾಕಪ್ಪ ಅಂದ್ರೆ ಸಿಟಿ ಎಕ್ಸಾಮ್ ಹುಡುಗರಿಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕುವ ಸರ್ಟಿಫಿಕೇಟ್ ಗೊಂದಲ ಆಗ ಎಲ್ಲಾ ತಹಸೀಲ್ದಾರ್ ಆಫೀಸ್ಗೆ ಹೋದ್ರ ತಹಸೀಲ್ದಾರ್ ಏನಂತರ ಸುತ್ತೋಲೆ ಸರ್ಕಾರ ಸುತ್ತೋಲೆ ಗೊಂದಲ ಆಗದ್ರೆ ಕ್ಲಿಯರ್ ಇಲ್ಲ ಸ್ವಲ್ಪ ತಡೀರಿ ಅಂತಾರೆ ಹಿಂಗಾಗಿ ಮುಂದಿನ ನಮ್ಮ ವಿದ್ಯಾರ್ಥಿಗಳು ಭವಿಷ್ಯ ಹಾಳಾಗ್ತದ ಈಗ ಕೆಲವೊಂದು ಮೂರಾರ್ಜಿ ಹಾಸ್ಟೆಲ್ ಆಗ ಹೋ ಸಿಟಿ ಎಕ್ಸಾಮ್ ಬರೋವ ವಾಪಸ್ ಬಿಡಿ ಪಡಿಬೇಕು ಮಾನ್ಯ ಮುಖ್ಯಮಂತ್ರಿಗಳು ವಿನಂತಿ ಮಾಡ್ತೀವಿ ಸರ್ಕಾರ ನಮ್ಮ ಪರವಾಗಿ ನಾವು ಹೆಮ್ಮೆದಿಂದ ಹೇಳ್ಕೊ ಹೇಳ್ತೀವಿ ಸರ್ಕಾರ ಮಾಡತ್ತಾರ ಒಬ್ಬರು ಸಹಕಾರ ಪರವಾಗಿ ಬ್ಯಾಟಿಂಗ್ ಮಾಡ್ಕತ್ತಾರ ಅವರು ಇದು ನಾವು ಖಂಡಿಸ್ತೀವಿ ನಾವು ತಲವಾರ ಮಹಾಸಭಾದಿಂದ ನಾ ಇಲ್ಲ ಮೂರು ದಿನದಲ್ಲಿ ಇದು ವಾಪಸ್ ಪಡಿಬೇಕು ಪಡಿಲಿಲ್ಲ ಅಂದ್ರ ನಾವು ಎಲ್ಲಾ ಜಿಲ್ಲಾದಲ್ಲಿ ಮತ್ತೆ ಉಗ್ರವಾಗಿ ಹೋರಾಟ ಮಾಡ್ಬೇಕು ನಮ್ಮದೇ ನಮ್ದೇ ಸರ್ಕಾರ ಇರುದ್ ನಾವ್ ಅನಿವಾರ್ಯವಾಗ್ತದ ಹೋರಾಟ ಮಾಡ್ಕ ಇದು ಹೇಳಿ ನಾನು ಎರಡು ಮಾತು ಸಿಎಂ ಅವ್ರ ಅಲ್ಲಿ ಪ್ರಿಯಾಂಕ್ ಖರ್ಗೆ ಅವ್ರ ಅವರು ಇದು ನೀವು ನ್ಯಾಯವದ್ಧವಾಗಿ ಸಿಗಬೇಕಾದ ನಿಮ್ ತರವಾರಿ ಪರಿಶಿಷ್ಟ ಸಿಕ್ಕದಪ್ಪ ಇದು ನಾವ್ ಏನೇ ಮಾಡಿ ಸರಿಪಡಿಸ್ತೀವಿ ಇದು ಇದು ಏನೋ ಸಿಎಂ ಅವ್ರ ಗಮನಕ್ಕೆ ತಂದವರು ತಂದಿಲು ಗೊತ್ತಿಲ್ಲ ನಮಗ ಇದ್ರ ಬಗ್ಗೆ ವಿಚಾರಣೆ ಮಾಡಿ ಇದು ನಿಮ್ಗೆ ಸರಿಪಡಿಸಿ ನಿಮ್ಗೆ ನ್ಯಾಯ ದೊರಕಿಸಿ ಕೊಡ್ತೀವಿ ಅಂತೇಳಿ ನಮ್ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವ್ರನ್ನೂ ಭರವಸೆ ಕೊಟ್ರ ಮತ್ತ ನಮ್ಮ ಡಿ ಸಿ ಎಂ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಅವರು ಕೂಡ ನಮಗ್ ಭರವಸೆ ಕೊಟ್ಟಾರ ಅವ್ರ ಮೇಲೆ ನಮ್ಗೆ ಭರೋಸದ ಇದು ಸರಿ ದಾರಿಗೆ ತಂದು ನಮ್ಗೆ ನ್ಯಾಯ ದೊರಕಿಸಿ ಕೊಡ್ತಾರ ಅಂತ ಹೇಳಿ ಏನೇ ಇದ್ರು ಮೂರ್ನಾಲ್ಕು ದಿನದಲ್ಲಿ ಇದು ವಾಪಸ್ ತಕೊಬಹತ್ತೇಳಿ ನಾ ಈ ಸರ್ಕಾರದ ಎಲ್ಲಾ ಸಚಿವರಿಗೆ ಮತ್ತು ಸಿಎಂ ಅವ್ರಿಗೆ ಮರಿ ಮಾಡ್ಕೊಳ್ತೀವಿ ಕಲಬುರಗಿ ಜಿಲ್ಲಾ ಘಟಕದಿಂದ ಅವ್ರು ಸರ್ಕಾರ ಯಾಕೆ ಯಾರು ಬಂದ್ರು ನಮಗ್ ಸರ್ಟಿಫಿಕೇಟ್ ನಿಂದ್ರಿಸಲಿಕ್ ಆಗಂಗಿಲ್ಲ ಗೊಂದಲ ಸೃಷ್ಟಿ ಆಗ್ಬಹುದು ಇಷ್ಟೇ ಬ್ರಹ್ಮನೆ ಬಂದ್ರು ಈ ತಳವಾರಿ ಸರ್ಟಿಫಿಕೇಟ್ ಕೊಡ್ಕೊಡೋದ ಆಗಲ್ಲ ಈಗ ರಾಜ್ಯ ಕೇಂದ್ರ ಸರ್ಕಾರದಿಂದ ಗೆಜೆಟ್ ಆಗ್ಯದ್ ನಮ್ದು ಏನೇ ಬಂದ್ರ ಅಂದ್ರೆ ತಾಸ್ ಆಕ್ರಿ ನಾವು ಕೋರ್ಟಿಗೆ ಹೋಗ್ಬೇಕು ಕೋರ್ಟಿಂದ ತಗೋಬೇಕು ರೊಕ್ಕ ಇದ್ರು ತೋತಾರ ರೊಕ್ಕ ಎಲ್ಲರದಲ್ಲಿ ಹಿಂಗಾಗಿ ತಾಸ ಆತ ಇಂತಿಂತ ಹಿಂದೂದ ವರ್ಗದವರಿಗೆ ಸರ್ಟಿಫಿಕೇಟ್ ತಗೋಬೇಕಾದ್ರ ಅನುಕೂಲ ಆಗಲ್ಲ ಇಷ್ಟೇ ಈ ಸರ್ಕಾರ ಕೊಟ್ಟಿ ಹಿಂದೂದ ವರ್ಗವಾಗಿ ಕೆಲಸ ಮಾಡದಾಗ ಮಾತ್ರ ಎಲ್ಲರಿಗ ಸರ್ಟಿಫಿಕೇಟ್ ಸಿಗ್ಲಿಕ್ಕೆ ಸಾಧ್ಯವಾಗ್ತದ ಇಲ್ಲಕ್ಕೆ ಯಾವನ್ ಬೇರೆ ರೊಕ್ಕ ಇದರ್ತಾವ್ ಕೋರ್ಟಿಗೆ ಹೋಗ್ತಾನೆ ಸರ್ಟಿಫಿಕೇಟ್ ತೋತಾನ ಸರ್ಟಿಫಿಕೇಟ್ ನಿಂದಕ್ಕೆ ಸಾಧ್ಯನೇ ಇಲ್ಲ ಇವ್ರ ಏನೇ ಮಾಡಿ ಮೂರಕ್ತಾನ ಇವ್ರು ಜಾರಕಿಹೊಳಿ ಮಾತು ಕೇಳಿ ಮಾಡಿದ್ರ ಇದು ಮೂರ್ಕ್ತನ ಇದು ನಾವ್ ಏನಾದ್ರು ಸರ್ಟಿಫಿಕೆಟ್ ನಮ್ಗೆ ರದ್ದು ಇವ್ರು ಇವ್ರ ಯಾರದಿಂದನೂ ಆಗಲ್ಲ ಸಿಗ್ತಾವ ಕರೆಕ್ಟ್ ಏನೋ ನೈಜವಾದ ತಳವಾರ ಇದ್ದಿರ್ತಾರೆ ಯಾವಕ್ಕೂ ಸಿಂಧುತ್ವ ಬರೋಕ್ಕಾಗಿಲ್ಲ ಇನ್ನೋರಿಗೆ ಸಿಂಧುತ್ವ ಕೂದತ್ತರ ಇವ್ ಸರ್ಕಾರ ಗೊಂದಲದಿಂದಾಗಿ ಸ್ವಲ್ಪ ಅಡಿ ತಡೆ ಶೇರ್ ಶಿಹರ್ಸಲಿಗೆ ಬರೀತಾರೆ ಶೇಹಾರ್ ಶೈಲಿಗೆ ಮಾತ್ರ ನಮ್ಮ ಸಮಾಜ ಕಲ್ಯಾಣಕ್ಕೆ ಬರ್ತಾವೆ ಬಂದ್ ಮಂಧುತ್ವ ಕೂದಕತ್ತಾರ ಈ ಗೊಂದಲ ಏನದ ನಮ್ಮ ಹಿಂದುಳಿದ ವರ್ಗದ ತಳವಾರ ಸಮಾಜ ಬಹಳ ನಾವು ಕಡಿ ಲಾಸ್ಟ್ ಮಟ್ಟಿಗೆ ಇದ್ದಂತ ತಳವಾರ ಸಮಾಜ ಇವ್ರಿಗೆ ಸಿಂಧುತ್ವ ಅಲಿ ಒಂದು ಸರ್ಟಿಫಿಕೆಟ್ ಆಲಿ ಸರಳವಾಗಿ ಕೊಡುವಂತ ಕೆಲಸ ಮಾಡಬೇಕು ಇದು ನಮ್ಮ ಆಯಿಂದ ಸರ್ಕಾರ ಮತ್ತು ಹಿಂದುಳಿದ ವರ್ಗದ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ನಾವೆಲ್ಲ ಹಿಂದುಳಿದ ವರ್ಗದ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ ಈಗ ಈ ವರ್ಷ ಈಗ ಬರ್ತಾ ಬರ್ತಾ ಅವರು ಒಬ್ಬ ಸಹಕಾರಿ ಜಾರಕಿಹೊಳಿ ಸಹಕಾರ ಪರವಾಗಿ ಕೆಲಸ ಮಾಡ್ಕೊತಾರ ಹಿಂದುಳಿದ ವರ್ಗದ ಪರವಾಗಿ ಕೆಲಸ ಮಾಡಬೇಕಲ್ಲ ಅದು ಬಿಡಬೇಕು ನಾವು ನಿಮ್ಮವ್ರು ಇದ್ದೀವಿ ನಮ್ಮ ಪರವಾಗಿ ಕೆಲಸ ಮಾಡಿ ನಮ್ಮ ತಳವಾರ ಸಮಾಜಕ್ಕೆ ನ್ಯಾಯ ದೊರಕಿಸಬೇಕು ಹಿಂದೂ ಸಿಂಧುತ್ವವನ್ನು ಪೂರಾ ಎಲ್ಲಾ ನೌಕರಿಸ ಸಿಂಧುತ್ವ ಸಿಗಬೇಕು ಯಾರಿಗೆ ಮುಂಬಡ್ತಿ ಇರ್ತಾವ ಅವ್ರಿಗೆ ಸಿಂಧುತ್ವ ಅವಶ್ಯಕತೆ ಇರಲ್ಲ ಅವರಿಗೆ ಸೇವಾ ಪುಸ್ತಕದಲ್ಲಿ ಹೈಕೋರ್ಟ್ ಆದೇಶ